ದಿನ ಕಳೆದಂತೆ ಧಾರವಾಡದಲ್ಲಿ ಲೋಕಸಭಾ ಚುನಾವಣೆ ಕಾವು ಏರುತ್ತಿದೆ. ಅಭ್ಯರ್ಥಿಗಳು ಈಗಾಗಲೇ ಚುನಾವಣಾ ತಯಾರಿಯಲ್ಲಿದ್ದು, ಆದರೆ ಕೇಂದ್ರ ಸರ್ಕಾರದ ಹಾಲಿ ಸಚಿವರಾಗಿರುವ ಹಾಗೂ ಧಾರವಾಡ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಬದಲಾವಣೆಗೆ ಪಟ್ಟು ಹಿಡಿದಿರುವ ಶಿರಹಟ್ಟಿ ಫಕೀರ್ ದಿಂಗಾಲೇಶ್ವರ ಶ್ರೀಗಳು ಇಂದು ಧಾರವಾಡದಲ್ಲಿ ಭಕ್ತರ ಸಭೆಗೆ ಕರೆದಿದ್ದು, ಸಭೆಗೆ ಈಗ ಆರಂಭವಾಗಿದೆ.
ಯಜಮಾನರನ್ನು ತೆಗೆದ ಬಿಡ್ತಾರ, ನಮ್ಮ ಯಜಮಾನರನ್ನು ತೆಗೆದ ಬಿಡ್ತಾರ, ಹೆಂಗ್ ಮಾಡೋದು? ಓಡಿ ಹೋಗಿ ನಿಮ್ಮನ್ನು ತೆಗಿಯಾಕ ನಿರ್ಮಾಣ ಮಾಡಿ ಊರು ಅಂತೇಳಿ ಆಕೆ ಹೇಳ್ಕೊಂಡು, ಇಂಥ ಮಂದಿರ ಬಹಳ ಸರಿ ನೋಡಿ, ಸುಮ್ಮನೆ ಇರು, ನೀನು ಹೆದರ್ಕೋಬೇಡ ಅಂತಂದು. ಇಡೀ ಊರು ಒಂದಾಗಿ ತೆಗಿಯಾಕ ಬಂದಾಗ ನೀನೇನ್ ಮಾಡವ ಅಂತ ಹೇಳಿದ್ರೆ ನಾ ಏನ್ ಮಾಡ್ತೀನಿ ನೋಡು ಅಂತ ಹೇಳಿ ಅವ್ರಂದ್ರು. ಬಹಳ ಬುದ್ಧಿವಂತರು. ಏನು ಅಂದ್ರೆ, ಅವರೆಲ್ಲ ಮನೆ ಮುಂದೆ ಬಂದು ತೆಗಿಬೇಕು ಅಂತೇಳಿ. ಈ ಮನುಷ್ಯ ಗಾಡಿ ಮೇಲೆ ಹತ್ಕೊಂಡು ವಿನಂತಿ ಮಾಡ್ಕೊಂಡ, ನೀವು ನನ್ನನ್ನು ಏನಾದ್ರೂ ತೆಗೀರಿ, ಆದ್ರೆ ನನ್ನ ಕುರು ಹಾಗಿರ್ತಕ್ಕ.